ಅರ್ಚಕರಿಗೆ ನೀಡ್ತಾ ಇದ್ದ ಸಂಬಳವನ್ನು ರಾಜ್ಯ ಸರ್ಕಾರ ವಾಪಸ್ ಕೇಳಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ದೇಗುಲದ ಆದಾಯದ ಆದಾಯ ಕಡಿಮೆ, ಸಂಬಳ ಹೆಚ್ಚು ಅಂತ ಹೇಳಿ ನೋಟಿಸನ್ನು ನೀಡಲಾಗಿದೆ. ಹಿರೇಮಗಳೂರು ಕಣ್ಣನ್ಗೆ ಮುಜರಾಯಿ ಇಲಾಖೆ ಕೊಟ್ಟಿರುವಂತಹ ನೋಟಿಸ್ ಇದು. ಅರ್ಚಕರಿಗೆ ನೀಡ್ತಾ ಇದ್ದಂತಹ ಸಂಬಳವನ್ನು ವಾಪಸ್ ಕೇಳಿದೆ ರಾಜ್ಯ ಸರ್ಕಾರ. ಕೋದಂಡರಾಮ ದೇವಾಲಯದ ಪ್ರಧಾನ ಅರ್ಚಕರಾಗಿದ್ದಾರೆ ಹಿರೇಮಗಳೂರು ಕಣ್ಣನವರು. ವೇತನ ತಡೆ ಹಿಡಿದು ನೋಟಿಸನ್ನು ಜಾರಿ ಮಾಡಿದೆ ಜಿಲ್ಲಾಡಳಿತ. ಕಣ್ಣನವರ ಖಾತೆಗೆ ಪ್ರತಿ ತಿಂಗಳು ಏಳು ಸಾವಿರದ ಐನೂರು ರೂಪಾಯಿ ಹಣ ಜಮೆ ಆಗ್ತಾ ಇತ್ತು. ಏಳು ಸಾವಿರದ ಐನೂರು ರೂಪಾಯಿ ನೀಡಿದ ಸಂಬಳದಲ್ಲಿ ನಾಲ್ಕು ಸಾವಿರದ ಐನೂರು ರೂಪಾಯಿ ವಾಪಸ್ ನೀಡುವುದಕ್ಕೆ ಸೂಚನೆಯನ್ನು ನೀಡಲಾಗಿದೆ. ದೇವಾಲಯದ ಆದಾಯ ಕಡಿಮೆ ಇರುವುದರಿಂದಾಗಿ ಸರ್ಕಾರ ನೀಡಿದ ಸಂಬಳವನ್ನು ವಾಪಸ್ ನೀಡುವುದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಪ್ರತಿ ತಿಂಗಳು ಬರ್ತಾ ಇದ್ದ ಸಂಬಳವನ್ನು ಜಿಲ್ಲಾಡಳಿತ ತಡೆ ಹಿಡಿದಿರುವಂಥದ್ದು. ಸರ್ಕಾರದ ಸೂಚನೆ ಮೇರೆಗೆ ನೋಟಿಸನ್ನು ಜಿಲ್ಲಾಡಳಿತ ಜಾರಿ ಮಾಡಿದೆ. ಕನ್ನಡದ ಪಂಡಿತ ಸಾಹಿತಿ ಅಂತಲೇ ಕರೆಸಿಕೊಂಡಿರುವಂತಹ ಹಿರೇಮಗಳೂರು ಕಣ್ಣನವರಿಗೆ ಕೊಟ್ಟಿರುವಂತಹ ನೋಟಿಸ್ ಇದು. ಐವತ್ತು ವರ್ಷಗಳಿಂದ ದೇವಾಲಯದ ಅರ್ಚಕರಾಗಿ ಹಿರೇಮಗಳೂರು ಕಣ್ಣನವರು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನೋಟಿಸ್ ನೋಡಿ ಹಿರೇಮಗಳೂರು ಕಣ್ಣನವರು ಆತಂಕಗೊಂಡಿದ್ದಾರೆ. ಚಿಕ್ಕಮಗಳೂರು ಹೊರವಲಯದ ಕಲ್ಯಾಣ ಕೋದಂಡರಾಮ ದೇವಾಲಯದಲ್ಲಿ ಅರ್ಚಕರಾಗಿ ಕಳೆದ ಐವತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಿರುವಂತಹ ಹಿರೇಮಗಳೂರು ಕಣ್ಣನವರಿಗೆ ಬರ್ತಾ ಇದ್ದ ಸಂಬಳವನ್ನು ಕಡಿತ ಮಾಡಿ ವಾಪಸ್ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಆದೇಶವನ್ನು ಕೊಟ್ಟಿದೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.